ರಾತ್ರಿ ಬಹಳ ಹೊತ್ತಾಗಿತ್ತು. ಚಂದ್ರ ತಲೆಯ ಮೇಲೆ ಬಂದಿದ್ದಾನೆ. ಪೂರ್ಣ ಚಂದ್ರನೂ ಅಲ್ಲ, ಬೆಳದಿಂಗಳು ಅಷ್ಟು ಪ್ರಖರವಾಗಿಲ್ಲ. ದೊಡ್ಡ ಮೈದಾನ. ಆ ಮೈದಾನದ ಮೇಲೆ ಆ ಅಂಧಕಾರದ ಛಾಯಾವಿಶಿಷ್ಟವಾದ ಅಸ್ಪಷ್ಟವಾದ ಬೆಳದಿಂಗಳು ಬಿದ್ದಿತ್ತು. ಆ ಬೆಳಕಿನಿಂದ ಮೈದಾನದ ಆ ಕೊನೆ ಈ ಕೊನೆ ಕಾಣಿಸುತ್ತಿರಲಿಲ್ಲವಲ್ಲದೆ ಮೈದಾನದಲ್ಲಿ ಏನಿದೆ, ಯಾರಿದ್ದಾರೆ ಎಂಬುದು ಸಹ ಗೊತ್ತಾಗುತ್ತಿರಲಿಲ್ಲ. ಮೈದಾನವಾದರೂ ಅನಂತವಾದದ್ದು, ಜನಶೂನ್ಯವಾದದ್ದು, ಭಯಕ್ಕೆ ಆವಾಸ ಭೂಮಿಯಾಗಿತ್ತು. ಶಹರ ಎಂಬ ಸೈಕತ ಸಮುದ್ರಕ್ಕೆ ಸಮಾನವಾದ ಆ ಮೈದಾನದಲ್ಲಿಯೇ ಮುರ್ಷಿದಾಬಾದಿಗೂ ಕಲಕತ್ತೆಗೂ ಹೋಗುವ ಭಾಟಾ ಮಾರ್ಗ. ಆ ಮಾರ್ಗದ ಪಕ್ಕದಲ್ಲಿ ಒಂದು ಸಣ್ಣ ಗುಡ್ಡ. ಗುಡ್ಡದ ಮೇಲೆ ಅನೇಕ ದೊಡ್ಡ ದೊಡ್ಡ ಮರಗಳ ಕಾಡು. ಮರಗಳ ತಲೆಯ ಮೇಲಿನ ಎಲೆಯು ಚಂದ್ರ ಕಿರಣದಿಂದ ಉಜ್ವಲವಾಗಿ ಝಳಕುತ್ತಾ ಸರ ಸರ ಎನ್ನುತ್ತಾ ಕಂಪಿತವಾಗುತ್ತಲಿತ್ತು. ಅದರ ಛಾಯೆಯು ಕಪ್ಪಾದ ಕಲ್ಲು ಬಂಡೆಯ ಮೇಲೆ ಬಿದ್ದು ಕತ್ತಲೆಯಾಗಿ ತರತರ ಎನ್ನುವ ಹಾಗಿತ್ತು. ಬ್ರಹ್ಮಚಾರಿ ಆ ಗುಡ್ಡದ ಮೇಲೆ ಹತ್ತಿ ನಿಂತುಕೊಂಡು ಶಿಖರದಲ್ಲಿ ಸ್ತಬ್ಧನಾಗಿ ಹಾಗೆಯೇ ಕಿವಿಗೊಟ್ಟು ಕೇಳುತ್ತಾ ನಿಂತನು. ಏನು ಕೇಳುತ್ತಾ ನಿಂತನೋ ಹೇಳುವುದಕ್ಕೆ ಆಗುವುದಿಲ್ಲ. ಆ ಅಂತವಿಲ್ಲದ ಪ್ರಾಂತರದಲ್ಲಿ ಎಲ್ಲೆಲ್ಲಿಯೂ ಒಂದು ಶಬ್ದವೂ ಇಲ್ಲ. ಕೇವಲ ವೃಕ್ಷಾದಿಗಳ ಮರ್ಮರ ಶಬ್ದ ಹೊರತು ಬೇರೆಯಿಲ್ಲ. ಒಂದು ಸ್ಥಳದಲ್ಲಿ ಗುಡ್ಡದ ಕಿಬ್ಬರಿ ಹತ್ತಿರ ಇನ್ ಒಂದು ದೊಡ್ಡ ಕಾಡು, ಮೇಲೆ ಗುಡ್ಡ, ಕೆಳಗೆ ಭಾಟಾ ಮಾರ್ಗ, ಮಧ್ಯೆ ಆ ಕಾಡು. ಎಲ್ಲಿ ಏನು ಶಬ್ದವಾಯಿತೋ ಹೇಳುವುದಕ್ಕೆ ಆಗುವುದಿಲ್ಲ. ಬ್ರಹ್ಮಚಾರಿಯು ಅತ್ತ ಕಡೆ ಹೋಗಿ ಆ ನಿಬಿಡವಾದ ಕಾಡಿನೊಳಗೆ ಪ್ರವೇಶಿಸಿ ನೋಡಲಾಗಿ ವೃಕ್ಷರಾಜಿಯ ಅಂಧಕಾರದಲ್ಲಿ ಗುಂಪು ಗುಂಪಾಗಿ ಮರಗಳ ಬುಡದಲ್ಲಿ ಮನುಷ್ಯರು ಕುಳಿತಿದ್ದರು. ಕುಳಿತು ಮೈಗೊಂಡಿದ್ದವರು ಬಹು ಕಪ್ಪಾದ ದೀರ್ಘಾಕಾರವಾದ ಮೈಯುಳ್ಳವರಾಗಿಯೂ ಮರೆಮಾಜಿದ ಉಡುಪಿನಿಂದ ಮರೆ ಮೊಗವುಳ್ಳವರಾಗಿಯೂ ಇದ್ದರಲ್ಲದೆ ಅವರ ಹರಿತವಾದ ಆಯುಧಗಳು ಆ ಬೆಳದಿಂಗಳಲ್ಲಿ ಪ್ರಜ್ವಲವಾಗಿ ಪ್ರಕಾಶಿಸುತ್ತಲಿತ್ತು. ಇಂಥವರು ಇನ್ನೂರು ಮುನ್ನೂರು ಮಂದಿ ಕುಳಿತಿದ್ದರು. ತುಟಿ ಪಿಟಕಿಸದೆ ನಿಶ್ಶಬ್ದವಾಗಿ ಕುಳಿತಿದ್ದರು. ಬ್ರಹ್ಮಚಾರಿ ಮೆಲ್ಲ ಮೆಲ್ಲನೆ ಆ ಜನಗಳ ಗುಂಪಿನ ಮಧ್ಯೆ ಹೋಗಿ ಏನೋ ಒಂದು ಸಂಜ್ಞೆಯನ್ನು ಮಾಡುತ್ತಾನೆ. ಯಾರೂ ಏಳಲಿಲ್ಲ, ಯಾರೂ ಮಾತನಾಡಲಿಲ್ಲ, ಶಬ್ದ ಕೂಡ ಮಾಡಲಿಲ್ಲ. ಅಂಧಕಾರದಲ್ಲಿ ಯಾರನ್ನೋ ಹುಡುಕುವವನ ಹಾಗೆ ಮುಖವನ್ನು ಮಾಡಿಕೊಂಡು ಆ ಬ್ರಹ್ಮಚಾರಿ ಹೊರಟು ಹೋಗುತ್ತಾನೆ.
ಹೀಗೆ ಹುಡುಕುತ್ತಾ ಒಬ್ಬನನ್ನು ಕಂಡು ಅವನ ಮೈಮುಟ್ಟಿ ಏನೋ ಸಂಜ್ಞೆಯನ್ನು ಮಾಡಿದನು. ಅವನು ಎದ್ದನು. ಅವನನ್ನು ಸಂಗಡ ಕರೆದುಕೊಂಡು ದೂರ ಹೋಗುತ್ತಾನೆ. ಆ ಮನುಷ್ಯನು ಯುವ ಪುರುಷನಾಗಿ ಕಪ್ಪಾದ ಕೂದಲಿನಿಂದ ಅವನ ಚಂದ್ರ ವದನವು ಆವೃತವಾಗಿದ್ದಿತು. ಅವನು ಅತಿ ಬಲಿಷ್ಠ ಕಾಯನಾಗಿದ್ದನಲ್ಲದೆ ಅತಿ ಸುಂದರ ಪುರುಷನೂ ಆಗಿದ್ದನು. ಕಾವಿ ಶಾಟಿಯ ಉಡುಪನ್ನು ಧಾರಣೆ ಮಾಡಿದ್ದನು. ಸರ್ವಾಂಗವೂ ಚಂದನದಿಂದ ಶೋಭಿಸುತ್ತಲಿತ್ತು. ಬ್ರಹ್ಮಚಾರಿಯು ಅವನನ್ನು ಕುರಿತು, ಭವಾನಂದ, ಮಹೇಂದ್ರ ಸಿಂಹನ ಸಮಾಚಾರವೇನಾದರೂ ತಿಳಿದಿರುವೆಯಾ ಎಂದು ಕೇಳಿದನು. ಭವಾನಂದ ಹೇಳುತ್ತಾನೆ, ಮಹೇಂದ್ರ ಸಿಂಹ ಈ ಹೊತ್ತು ಬೆಳಿಗ್ಗೆ ಮನೆ ಬಿಟ್ಟು ಗೃಹತ್ಯಾಗ ಮಾಡಿ ಹೆಂಡತಿ ಮಗುವನ್ನು ಸಂಗಡ ಕರೆದುಕೊಂಡು ಮುರ್ಷಿದಾಬಾದ್ ಮಾರ್ಗವಾಗಿ ಪ್ರಯಾಣವಾಗಿ ಒಂದು ಆ ಹಳ್ಳಿಯಲ್ಲಿ, ಅಷ್ಟರೊಳಗೆ ಬ್ರಹ್ಮಚಾರಿ ಆ ಹಳ್ಳಿಯಲ್ಲಿ ನಡೆದುದೆಲ್ಲ ಬಲ್ಲೆ. ಯಾರು ಹಾಗೆ ಮಾಡಿದವರು? ಭವಾನಂದ ಹೇಳುತ್ತಾನೆ, ಯಾರೋ ಹಳ್ಳಿ ರೈತರೆಂದು ಕಾಣುತ್ತದೆ. ಈ ಕಾಲದಲ್ಲಿ ಹಳ್ಳಿಗಾಡು ರೈತ ಮುಂತಾದವರೆಲ್ಲ ಹೊಟ್ಟೆಗಿಲ್ಲದೆ ದರೋಡೆ ರಹಜನಿ ಮಾಡುವವರಾಗಿದ್ದಾರೆ. ಈ ಕಾಲದಲ್ಲಿ ಈ ಭಿಕ್ಷುಕ ಬೆ ಈ ಕ್ಷಾಮ ಕಾಲದಲ್ಲಿ ಬರಗಾಲ ಪೀಡಿಸುತ್ತಿರುವಾಗ ಯಾರು ತಾನೇ ಡಕಾಯಿತನಲ್ಲ, ನಾವೂ ಸಹ ಲೂಟಿ ಮಾಡಿಯೇ ತಿನ್ನಬೇಕಾಗಿದೆ. ಕೊತ್ವಾಲ ಸಾಹೇಬರ ಎರಡು ಬಂಡಿ ಅಕ್ಕಿ ಹೋಗುತ್ತಲಿತ್ತು. ಅದನ್ನು ತಂದು ಬ್ರಾಹ್ಮಣರಿಗೆಲ್ಲ ಭೋಜನ ಮಾಡಿಸಿದೆ. ಬ್ರಹ್ಮಚಾರಿ ನಕ್ಕು ಹೇಳುತ್ತಾನೆ, ಕಳ್ಳರ ಕೈಯಿಂದ ಅವನ ಹೆಂಡತಿ ಮಗುವನ್ನು, ಆ ಮಹೇಂದ್ರ ಸಿಂಹನ ಹೆಂಡತಿ ಮಗುವನ್ನು ಜೀವದಿಂದ ಉಳಿಸಿಕೊಂಡು ಕರೆದುಕೊಂಡು ಬಂದಿದ್ದೇನೆ. ಅವರಿಬ್ಬರನ್ನು ಮಠದಲ್ಲಿ ಇರಿಸಿ ಬಂದಿದ್ದೇನೆ. ಈಗ ನೀನು ಮಹೇಂದ್ರನನ್ನು ಹುಡುಕಿ ಅವನ ಹೆಂಡತಿ ಮಗುವನ್ನು ಸಹ ಅವನ ವಶ ಮಾಡಬೇಕಾದದ್ದು ನಿನ್ನನ್ನು ಕೂಡಿದೆ. ಇಲ್ಲಿ ಜೀವಾನಂದನು ಇದ್ದರೆ ಸಾಕು, ಕೆಲಸ ಪೂರೈಸುತ್ತದೆ. ಭವಾನಂದನು ತಲೆ ಆಡಿಸುತ್ತಾ ಹಾಗೆಯೇ ಆಗಲೆಂದು ಒಪ್ಪಿಕೊಂಡನು. ಬ್ರಹ್ಮಚಾರಿ ಬೇರೆ ಕಡೆಗೆ ಹೊರಟು ಹೋದನು.